ಒಂದು ಮಾತು ಮತ್ತು ನಗುವಿಗೆ ದುಡ್ಡು ಕೊಡಬೇಕಾಗಿಲ್ಲ. ಹಾಗೆ ನಮ್ಮಲ್ಲಿರುವ ಏನು ನಾಲೆಜ್ ಇದೆ ಅದು ಇನ್ನೊಬ್ಬರಿಗೆ ಹಂಚಿಕೊಳ್ಳಿಕ್ಕೆ ಏನೂ ತೊಂದರೆ ಇಲ್ಲ.
ಹ್ಮ್.
ನನ್ನ ಹೆಂಡತಿಗೆ ಬೆಂಗಳೂರು ಬೇಡ ಅಂತ ಕಂಡೀಷನ್, ಮದುವೆ ಆಗ್ಬೇಕಿದ್ರೆ ಕಂಡೀಷನ್ನೇ ಅದು, ಬೆಂಗಳೂರು ಬೇಡ ಊರಿಗೆ ಬನ್ನಿ ಅಂತ.
ಹಾ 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 ಹಾ
ನಾನು ಸಿಕ್ಕಿ ಚಾನ್ಸ್ ಅಂತ ಬಂದೆ. ಎರಡು ಸಾವಿರದ ಒಂಬತ್ತರ ಮಾಡೆಲ್ನ ಆಕ್ಟಿವಾ, ತುಂಬ ಹಳೆ ಗಾಡಿ ಇದು, ಸಾಮಾನ್ಯ ಒಂದು ಹದಿನೈದು ವರ್ಷ ಮೇಲೆ ಆಯಿತು.
ಹಾ ಹಾ ಹಾ
ನಾನು ಅದೇ ಆಕ್ಟಿವಾ ಹುಡುಕ್ತಾ ಇರುವಾಗ ಈ ಗಾಡಿ ಸಿಕ್ತು. ತೋಟದಲ್ಲಿ ರೋಡ್ ಮಾಡಬೇಕಿದ್ರೆ ಸುಮಾರೊಂದು ಐನೂರರಿಂದ ಆರುನೂರು ಅಡಿಕೆ ಮರ ಕಡಿಬೇಕು ಅಂತ ಆಯ್ತು.
ಓ ಹಾ ಹಾ
ಈ ಗಾಡಿ ತಗೊಂಡ ನಂತರ ನಾನು ಒಂದೇ ಅಡಿಕೆ ಗಿಡವನ್ನು ಶಿಫ್ಟ್ ಮಾಡಿದಾಗ ಇದು ಸ್ವಲ್ಪ ಒಂದ್ ಸೈಡ್ಗೆ ಎಳೆದಾಗ ಆಗುತ್ತೆ ನಮಗೆ.
ಹಿಂದ್ಗಡೆ ಹೋಗಿ ಹಾ ಹೌದು ಹೌದು
ರಿಕ್ಷಾ ಬಿಡುವಾಗ ಹೇಗಾಗುತ್ತೆ ಹಾಗೆ ಇದರಲ್ಲಿ ಆಗುತ್ತೆ.
ಹಾಗೆ ಆಗ್ತದೆ. Sampoorna Sahaja Krishi YouTube ಚಾನಲ್ ಎಲ್ಲ ವೀಕ್ಷಕರಿಗೆ ನಮಸ್ಕಾರ. ನಾನು ಶಿವಪ್ರಸಾದ್ ಮಲೆಬೆಟ್ಟು. ನಾನು ಕಳೆದ ಒಂದು ನಾಲ್ಕು ದಿನದ ಹಿಂದೆ ಒಂದು ದೇಶೀಯ ಗೋವಿನ ಬಗ್ಗೆ ಪ್ರಸನ್ನ ಭಟ್ರ ಒಂದು ವಿಡಿಯೋ ನಿಮಗೆ ತೋರಿಸಿದ್ದೆ. ಅವರ ಮಗ ಶ್ರೀನಂದನ್ ಅವರು ಕೂಡ ಕೃಷಿಕರು, ಸಾಫ್ಟ್ವೇರ್ ಅಲ್ಲಿ ಬೆಂಗಳೂರಲ್ಲಿ ಕೆಲಸ ಮಾಡ್ತಾ ಅಲ್ಲಿಂದ ಮತ್ತೆ ಊರಿಗೆ ಬಂದು ಒಂದು ಯುವ ಕೃಷಿಕರಾಗಿ ಒಂದೊಳ್ಳೆ ಕೃಷಿಯ ಜೀವನವನ್ನು ಮಾಡ್ತಾ ಇದ್ದಾರೆ. ಅವರನ್ನು ಮಾತಾಡಿಸೋಕೆ ಬಂದಿದ್ದೇನೆ. ಆದರೆ ಮಾತಾಡಿಸುವಂಥ ಸಂಗತಿ ಏನು ಅಂತ ಹೇಳಿದ್ರೆ, ಕೃಷಿಗೆ ಹೊರತಾಗಿರುವಂಥದ್ದು, ಕೃಷಿಗೆ ಪೂರಕ ಆಗಿರುವಂಥದ್ದು. ಒಂದು ಸಣ್ಣ ಆಕ್ಟಿವಾ ರೀತಿಯ ಗಾಡಿಯಲ್ಲಿ ತೋಟಕ್ಕೆ ಬೇಕಾದ ವಸ್ತುಗಳನ್ನು, ತೋಟದ ಉತ್ಪನ್ನಗಳನ್ನು, ಅಡಿಕೆ, ತೆಂಗು, ಹಲಸಿನನ್ನು ಇದನ್ನೆಲ್ಲ ಹೊತ್ತುಕೊಂಡು ಹೋಗ್ಲಿಕ್ಕೆ ತೋಟದ ಮಧ್ಯದಲ್ಲಿ ದೊಡ್ಡ ದೊಡ್ಡ ಗಾಡಿಗಳು ಹೋಗುವುದಿಲ್ಲ. ಅಂತ ಒಂದು ಸಣ್ಣ ಗಾಡಿಯನ್ನು ಅವರು ನಿರ್ಮಿಸಿದ್ದಾರೆ. ಆ ಗಾಡಿ ಹೇಗಿದೆ, ಈ ಗಾಡಿಯ ಬಗ್ಗೆ ಎಲ್ಲ ಮಾಹಿತಿ ನಿಮ್ಗೆ ಕೊಡ್ತೇನೆ. ನೀವು ಯಾರ್ಯಾರು ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಆಗಿ ನಮಗೆ ಬೆಂಬಲಿಸಿ. ಶ್ರೀನಂದನ್ ಸರ್ ನಮಸ್ಕಾರ. ಸಹಜವಾಗಿ ನಾವು ಕೃಷಿಕರ ಮಧ್ಯೆಯಲ್ಲಿ ಓಡಾಡುವಾಗ ಕೃಷಿಯ ಭೂಮಿಗಳು ಖಾಲಿ ಖಾಲಿದೆ, ಮನೆಗಳು ಖಾಲಿ ಖಾಲಿದೆ, ಯುವಕರೆಲ್ಲ ಸಿಟಿ ಕಡೆ ಹೋಗ್ತಿದ್ದಾರೆ. ಆದರೆ ನಿಮ್ದು ಅದಕ್ಕೆ ವಿರುದ್ಧವಾಗಿರುವಂಥದ್ದು. ಯಾಕಂದ್ರೆ ನೀವು ಸಿಟಿಯ ಜೀವನವನ್ನು ನೋಡಿ ಅಲ್ಲಿ ಕೆಲಸ ಮಾಡಿ ಅದನ್ನು ಬಿಟ್ಟು ಮತ್ತೆ ಬಂದು ಕೃಷಿಯ ಕಡೆಗೆ ಬಂದಿದ್ದೀರಿ.
ಹೌದು,
ಏನ್ ಕಾರಣ ನೀವು ಮತ್ತೆ ಊರಿಗೆ ಬರ್ಬೇಕಾದ್ರೆ?
ಆ್ಯಕ್ಚುಲಿ ನಾನು ಬಿ ಎಸ್ ಸಿ ಡಿಗ್ರಿ ಮಾಡಿದೆ, ಆಮೇಲೆ ಗ್ರಾಫಿಕ್ ಮತ್ತು ವೆಬ್ಸೈಟ್ ಡಿಸೈನ್ ಕೋರ್ಸ್ ಮಾಡಿದೆ.
ಹ್ಮ್ ಹ್ಮ್
ಸೊ ಜಾಬ್ ಆಪರ್ಚುನಿಟಿ ಬೆಂಗಳೂರಲ್ಲಿ ಸಿಕ್ತು ನನಗೆ.
ಹ್ಮ್
ಹಾಗೆ ಒಂದು ಎರಡು ಸಾವಿರದ ಹನ್ನೆರಡರಿಂದ ಹದಿನೇಳರವರೆಗೆ ಬೆಂಗಳೂರಲ್ಲಿ ಸಾಫ್ಟ್ವೇರ್ ಫೀಲ್ಡಲ್ಲಿದ್ದೆ. ಬೆಂಗಳೂರಿನ ಸಿ ಟ್ರಾಫಿಕ್ಕು, ಜಂಜಾಟಗಳು ಇದರ ಹಾಗಿಲ್ಲ, ಊರಿನ ಥರ ನನಗೆ ಆಗ್ತಾ ಇರಲಿಲ್ಲ.
ಹಾ ಹಾ ಹಾ
ಒತ್ತಡಗಳು ಜಾಸ್ತಿ ಇರ್ತಿತ್ತು. ಬೆಳಿಗ್ಗೆ ಎಂಟು ಗಂಟೆಗೆ ಆಫೀಸಿಗೆ ಹೋದರೆ ರಾತ್ರಿ ಹನ್ನೆರಡು ಗಂಟೆವರೆಗೆ ಅಲ್ಲೇ ದುಡಿಯೋದು, ಕಂಪ್ಯೂಟರ್ ಎದುರು ಕೂತ್ಕೊಂಡು ಕೀಬೋರ್ಡಲ್ಲಿ ಇದು ಮಾಡಿಕೊಂಡು ನಮ್ಗೆ ಸಾಕು ಸಾಕಾಗ್ತಿತ್ತು.
ಹಾ ಹಾ
ಎರಡು ಸಾವಿರದ ಹದಿನೇಳರಲ್ಲಿ ನನಗೆ ಮದುವೆ ಆಯಿತು.
ಹಾ.
ಹ್ಮ್. ಅವಾಗ ಏನಂದ್ರೆ ಒಂದು ಗಮ್ಮತ್ ನೋಡಿ, ಆ, ಎಲ್ಲ ಆ, ನಮ್ಮ ಇದರಲ್ಲಿ ಕಾಸ್ಟಲ್ಲಿ ಬ್ರಾಹ್ಮಿನ್ಸ್ ಇದರಲ್ಲಿ ಹುಡುಗಿಯರೆಲ್ಲ ಬೆಂಗಳೂರೇ ಆಗಬೇಕು ಅಥವಾ ಸಿಟಿ ಲೈಫ್ ಬೇಕು ಅಂತ ಹೋಗ್ತಾ ಇದ್ದಾರೆ.
ಹ್ಮ್. ಹ್ಮ್ ಹ್ಮ್.
ನಾನು ಆ, ಎಷ್ಟು ಏನು ಲಕ್ಕಿ ಅಂತ ಹೇಳಿದ್ರೆ, ನನ್ನ ಹೆಂಡತಿಗೆ ಬೆಂಗಳೂರು ಬೇಡ ಅಂತ ಕಂಡೀಷನ್, ಮದುವೆ ಆಗ್ಬೇಕಿದ್ರೆ ಕಂಡೀಷನ್ನೇ ಅದು, ಬೆಂಗಳೂರು ಬೇಡ ಊರಿಗೆ ಬನ್ನಿ ಅಂತ.
ಹ್ಮ್. ಹಾ. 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 ಹಾ.
ನಾನು ಸಿಕ್ಕಿ ಚಾನ್ಸ್ ಅಂತ ಬಂದೆ, ಅದು ಗಮ್ಮತ್ತು ಅಂತ.
ಹಾ. ಹಾ.
ಹಾಗೆ ಬಂದು ಕೃಷಿಗೆ ಇಳ್ದವ ನಾನು. ಶುರುವಿಗೆ ಅಪ್ಪ ಗೈಡೆನ್ಸ್ ಕೊಡ್ತಾ ಇದ್ರು. ಆಮೇಲೆ ಏನಂದ್ರೆ ನೀನೇ ಬೇಕಿದ್ರೆ ಮಾಡ್ಕೊ ಅಂತ ಹೇಳಿದ್ರು.
ಹ್ಮ್.
ನಾನು ಇನ್ನು ತಲೆ ಹಾಕಲ್ಲ, ನಂಗೆ ಏಜ್ ಆಗ್ತಾ ಬಂತು, ನೀನ್ ಬೇಕಿದ್ರೆ ಮಾಡ್ಕ, ನಾನಿಷ್ಟು ಆ, ಮಾಡಿಟ್ಟಿದ್ದೇನೆ ಅದನ್ನು ಮುಂದುವರ್ಸು ಅಂತ ಹೇಳಿದ್ರು.
ಹ್ಮ್. ಹ್ಮ್. ಹ್ಮ್.
ಹಾಗೆ ಕೃಷಿಗೆ ಇಳ್ದವ ನಾನು. ಹಾಗೆ ಮಾಡ್ತಾ ಮಾಡ್ತಾ ನಂಗೆ ಲೇಬರ್ ಸಮಸ್ಯೆ ತುಂಬಾ ಇತ್ತು.
ಹಾ.
ಹ್ಮ್, ಇಲ್ಲಿ ಅಡಿಕೆ ಕೊಯ್ಲಿನ ಟೈಮಲ್ಲಿ ಅಥವಾ ತೆಂಗಿನಕಾಯಿ ಕೊಯ್ಲು ಆಗುವಾಗ ನಂಗೆ ತೋಟದಿಂದ ಹೊತ್ತು ತರಲಿಕ್ಕೆ ಸುಮಾರು ದೂರ ಆಗ್ತದೆ.
ಹೌದು.
ಅಂದ್ರೆ ಮನೆ ಸೆಂಟ್ರಲ್ ಇದೆ, ಸುತ್ತ ತೋಟ ಇದೆ.
ಹ್ಮ್.
ಆವಾಗ ನಾನು ಆಲೋಚನೆ ಮಾಡಿದ್ದು ಈ ಗಾಡಿ. ಅಂದ್ರೆ ಯೂಟ್ಯೂಬಲ್ಲಿ ನಾನು ಈ ಗಾಡಿಯನ್ನು ನೋಡಿದೆ.
ಹಾ.
ಅಂದ್ರೆ ಇಲ್ಲೇ ನಮ್ಮ ಪಕ್ಕದವರು ಸವಣೂರ್ನ ಆ, ಬಂಬಿಲ ಅಂತ ಹೇಳುವ ಏರಿಯಾ, ಅಲ್ಲಿ ಒಬ್ರು ಪುರುಷೋತ್ತಮ್ ಅಂತ ಇದ್ದಾರೆ, ಯಂಗ್ಸ್ಟರ್, ನನ್ನ ಹಾಗೆ ಯಂಗ್ಸ್ಟರ್ ಅವರು.
ಹಾ. ಹ್ಮ್. ಹಾ.
ಇದನ್ನೆಲ್ಲ ಮಾಡ್ತಾ ಇದ್ರು.
ಹಾ.
ಒಂದೆರಡು ಮೂ ಆಲ್ರೆಡಿ ನಾಲ್ಕೈದು ಗಾಡಿ ಮಾಡಿದ್ರು.
ಹಾ.
ಹಾಗೆ ನಾನು ಹೋಗಿ ಅವ್ರ ಹತ್ರ ವಿಚಾರಿಸಿದೆ, ಹೇಗೆ ಮಾಡಿಕೊಡ್ಬೋದಾ ಏನು ಅಂತ.
ಹಾ.
ಆ, ಶುರುವಿಗೆ ಅವರು ಮಾಡಿಕೊಡ್ಬೋದು ಅಂತ ಹೇಳಿದ್ರು. ಆ, ಬೇರೆ ಬೇರೆ ಗಾಡಿಗಳನ್ನೆಲ್ಲ ನೋಡಿದೆ, ಮೋಟರ್ ಕಾರ್ಟ್ ಇರ್ಲಿ, ಆ, ಬೇರೆ ಬೇರೆ ಇದನ್ನೆಲ್ಲ ನೋಡಿದೆ.
ಹಾ.
ಅದ್ರಲ್ಲಿ ಏನು ಸಮಸ್ಯೆ ಅಂದ್ರೆ ನಮ್ಗೆ ಆ, ನಾವು ನಡ್ಕೊಂಡೇ ಹೋಗ್ಬೇಕು. ಇಡೀ ತೋಟಕ್ಕೆ ನಡ್ಕೊಂಡು ಹೋಗುವಾಗ ದಿ- ಬೆಳಿಗ್ಗೆಯಿಂದ ಸಂಜೆವರೆಗೆ ನಮಗೆ ತುಂಬಾ ಕಷ್ಟ.
ಅದು ಸಾಕಾಗ್ತದೆ.
ಆ, ಒಂದು ಆ, ಹತ್ತು ಹದಿನೈದು ಕಿಲೋಮೀಟರ್ ಆಗುತ್ತೆ ಫುಲ್ಲು ತೋಟಕ್ಕೆ ಸುತ್ತ ಬಂದಾಗ, ಲೋಡ್ ಎಲ್ಲ ತರುವಾಗ.
ಹೌದು. ಹೌದೌದು.
ಹಾಗೆ ನಾನು ಇದೇ ಗಾಡಿ ಆಗ್ಬೋದು ಅಂತ ಆಯ್ತು ನಂಗೆ. ಹ್ಮ್.
ಈ ರೀತಿ ಅವ್ರ ಗಾಡಿ ತುಂಬಾ ಜನರಿಗೆ ಮಾಡಿ ಕೊಟ್ಟಿದ್ದಾರಾ?
ಆ ತುಂಬಾ ಮಾಡಿ ಕೊಟ್ಟಿದ್ದಾರೆ. ಅಂದ್ರೆ ಅವರಿಗೆ ಪುರ್ಸೊತೆ ಇಲ್ಲ.
ಹಾ.
ಆ, ನಾನು ಗಾಡಿ ಕೊಟ್ಟು ಸುಮಾರು ಒಂದು ಆರು ತಿಂಗಳು ನಾನು ವೇಟ್ ಮಾಡಿದ್ದೇನೆ ಈ ಗಾಡಿ.
ಹೌದಾ? ಹಾ.
ಆ, ಸಾಮಾನ್ಯ ಎರಡ್ ಸಾವಿರದ ಇಪ್ಪತ್ತೊಂದರಲ್ಲಿ ನಾನು ಮಾಡಿಸಿ.
ಸರ್, ಆಕ್ಟಿವಾ ನನಗೂ ಗೊತ್ತು, ಎಲ್ರಿಗೂ ಗೊತ್ತು.
ಹ.
ಆದ್ರೆ ಈ ಗಾಡಿಯನ್ನು ಅವರು ಹೇಗೆ ಹೇಗೆ ಮಾಡಿಫೈಡ್ ಮಾಡಿದ್ದಾರೆ?
ಎರಡು ಸಾವಿರದ ಒಂಬತ್ತರ ಮಾಡೆಲ್ನ ಆಕ್ಟಿವಾ, ತುಂಬಾ ಹಳೆ ಗಾಡಿ ಇದು.
ಹಾ. ಹಾ.
ಆ, ಸಾಮಾನ್ಯ ಒಂದು ಹದಿನೈದು ವರ್ಷ ಮೇಲೆ ಆಯ್ತು. ಆ, ನಾನು ಅದೇ ಆಕ್ಟಿವಾ ಹುಡುಕ್ತಾ ಇರುವಾಗ ಈ ಗಾಡಿ ಸಿಕ್ತು. ಇದು ಗೇರ್ ಬಾಕ್ಸ್, ಬಜಾಜ್ ರಿಕ್ಷಾ ಇದೆಲ್ಲ, ಡೀಸೆಲ್ ಇಂಜಿನ್ ರಿಕ್ಷಾ ಇದೆಲ್ಲ, ಅದರ ಗೇರ್ ಬಾಕ್ಸ್ ಇದು.
ಹಾ. ಹೌದು ಹೌದು. ಹಾ.
ಇದು ಅದಕ್ಕೆ ಏನ್ ಮಾಡಿದ್ದಾರೆ ಅಂದ್ರೆ, ಇದು ಆಕ್ಟಿವಾದ ಇಂಜಿನ್, ಅದಕ್ಕೆ ಚೈನ್ ಲಿಂಕ್ ಚೈನ್ ಮಾಡಿ ಇದರಿಂದ ಗೇರ್ ಬಾಕ್ಸ್ ಇಂದ ಶಿಫ್ಟ್ ಮಾಡೋದು.
ಇಂಜಿನ್, ಹೌದು. ಹ್ಮ್. ಹಾ.
ನೋಡಿ, ಇಲ್ಲಿ ಇದು ಗೇರ್ ಇದೆ, ಇದು gear up to reverse gear, neutral, ನಾಲ್ಕು ಗೇರ್, ಆಮೇಲೆ ಒನ್ ಟೂ ತ್ರೀ ಫೋರ್ ಅಂತ ಹೀಗೆ ಮಾಡಿದ್ದಾರೆ.
ಹಾ. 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 ಹಾ.
ಇದು ಹ್ಯಾಂಡ್ ಬ್ರೇಕ್, ಅಂದ್ರೆ ಅಪ್ಪಲ್ಲೆಲ್ಲ ನಮಗೆ ನಿಲ್ಲಿಸ್ಬೇಕಿದ್ರೆ ಹ್ಯಾಂಡ್ ಬ್ರೇಕ್ ಬೇಕಾಗುತ್ತೆ.
ಹಾ. ಹೌದು.
ಮತ್ತೆ ಇದು ಬ್ಯಾಕ್ ವೀಲ್ ಬ್ರೇಕ್, ಇದು ಬ್ಯಾಕಿನ ವೀಲಿಗಿರುವಂತದ್ದು.
ಹಾ. ಹಾ. ಗೊತ್ತಾಯ್ತು. ಹಾ.
ಇದು ಈ ಆಕ್ಟಿವ್ದ ಇಂಜಿನ್ ಇದೆಲ್ಲ ಅದಕ್ಕೆ ಹ್ಯಾಂಡ್ ಬ್ರೇಕ್ ಆಗಿ ವರ್ಕ್ ಮಾಡುತ್ತೆ.
ಹಾ ಹಾ
ಮತ್ತೆ ಆಲ್ರೆಡಿ ಕಿಕ್ಕರ್ ಎಲ್ಲ ಅದರಲ್ಲಿ ಇರುತ್ತೆ, ಸೆಲ್ಫ್ ಸ್ಟಾರ್ಟ್ ಎಲ್ಲ ಆಲ್ರೆಡಿ ಆಕ್ಟಿವ್ದಲ್ಲಿ ಇರುವಂತದ್ದೇ.
ಹಾ ಹಾ ಸೇಮ್.
ಮತ್ತೆ ಇದು ಡಂಪರ್, ಇದನ್ನು ಹೀಗೆ ಮೇಲೆ ಕೆಳಗೆ ಮಾಡ್ಬೋದು.
ಹಾ ಹಾ ಎಷ್ಟು ಹಿಡಿತದೆ ಇದರಲ್ಲಿ?
ಆಕ್ಚುಲಿ ಇದೆಲ್ಲ ನಾನು ಮಾಡಿಫೈ ಮಾಡಿಸಿದ್ ನಾನು.
ಹಾ
ಅವರು ಏನಂದ್ರೆ ಈ ಲೆವೆಲ್ಗೆ ಮಾಡಿಕೊಡ್ತಾರೆ ಇಲ್ಲಿ ಮಾಡಿಕೊಳ್ಳೋದಿದ್ರೆ.
ಹಾ ಯಾರಿಗೆ ಮಾಡಿಕೊಡೋದಾರೆ. ಹಾ
ಇದು ಸ್ವಲ್ಪ ಎಕ್ಸ್ಟ್ರಾ ಫಿಟ್ಟಿಂಗ್ಸ್ ಆಗಿ ನಾನು ಮಾಡಿದೆ.
ಹಾ
ಅಂದ್ರೆ ತೆಂಗಿನಕಾಯಿ ಎಲ್ಲ ಹಾಕೋ ಸ್ವಲ್ಪ ಅದಂಗೆ ಸ್ವಲ್ಪ ಸ್ವಲ್ಪ ತಂದ್ರೆ ಕಷ್ಟ, ವಾಪಸ್ ವಾಪಸ್ ಹೋಗ್ಬೇಕು.
ಹಾ ಹೌದು.
ಫುಲ್ ಲೋಡ್ ಹಾಕಿ ತರ್ತೇನೆ.
ಹಾ
ಸಾಮಾನ್ಯ ಎರಡು ಕ್ವಿಂಟಾಲ್ ಕೆಪಾಸಿಟಿ ಇದರದ್ದು.
ಹಾ
ನಾನು ಎರಡೂವರೆ ಕ್ವಿಂಟಾಲ್ ಹಾಕಿದ್ದೇನೆ ಇದರಲ್ಲಿ, ಧೈರ್ಯದಲ್ಲಿ ತರ್ಲಿಕ್ಕೆ ಆಗ್ತದೆ.
ಹಾ ಹೋಗ್ತದೆ.
ಸ್ವಲ್ಪ ಜಾಗ್ರತೆ ಬೇಕು.
ಹಾ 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 ಹಾ
ಏನು ತೋಟದಲ್ಲಿ ಹೀಗೆ ಹೀಗೆ ಇರ್ತದೆ, ಅವಾಗ ಪಲ್ಟಿ ಆಗೋ ಸಾಧ್ಯತೆಗಳು ಇರ್ತದೆ.
ಹಾ ಹಾ
ಯಾವುದೇ ಗಾಡಿ ಫೋರ್ ವೀಲರ್ ಆದ್ರೂ ಪಲ್ಟಿ ಆಗ್ತದೆ.
ಹೌದು. ಹಾ ಒಂದು ಸಣ್ಣ ಬ್ಯಾಲೆನ್ಸ್ ಬೇಕು.
ಹೇಗೆ ತರೋದು, ಬ್ಯಾಲೆನ್ಸ್ ಬೇಕು.
ಅಂದ್ರೆ ನಂಗೆ ಆಕ್ಟಿವ್ ಬಿಡ್ಲಿಕ್ಕೆ ಬರ್ತದೆ ಅಂತ ಹೇಳಿ ಇದಕ್ಕೆ ಹತ್ಲಿಕ್ಕೆ ಆಗೋದಿಲ್ಲ,
ಹಾ ಹೌದು, ಆಕ್ಟಿವ್ ಬಿಡುದು ಮತ್ತು ಈ ಗಾಡಿ ಬಿಡುವಂತ ವ್ಯತ್ಯಾಸಗಳಿದೆ.
ವ್ಯತ್ಯಾಸ ಇದೆ. ಹೌದು.
ಆಕ್ಟಿವ್ ಸಮಸ್ಯೆ ಏನಂದ್ರೆ, ಈಗ ಆಕ್ಟಿವ್ ಬಿಟ್ಟವರು ಏನ್ ಮಾಡ್ತಾರೆ ಅಂತ ಹೇಳಿದ್ರೆ, ಸ್ಟಾರ್ಟ್ ಮಾಡಿ ಮುಂದೆ ಕಂಡೆ ಮುಂದ್ಗಡೆ ಹೋಗಿದಾಗ ಇದು ಸ್ವಲ್ಪ ಒಂದ್ ಸೈಡ್ಗೆ ಎಳ್ದಾಗ ಆಗುತ್ತೆ ನಮಗೆ.
ಹ್ಮ್ ಹ್ಮ್ ಹಾ ಹೌದು ಹೌದು,
ಆ ರಿಕ್ಷಾ ಬಿಡುವಾಗ ಹೇಗಾಗುತ್ತೆ ಹಾಗೆ ಇದ್ರಲ್ಲಿ ಆಗುತ್ತೆ.
ಹಾಗೆ ಆಗ್ತದೆ. ಹಾ
ಅವಾಗ ನಮಗೆ ಹೀಗೆ ಕಾಲ್ ಕೊಟ್ಟು ಹೋಗುತ್ತೆ ಕೆಳಗಡೆ.
ಹೌದು.
ಕಾಲ್ ಕೊಟ್ಟಾಗ ನಮಗೆ ಇಲ್ಲಿ ಕಾಲಿಗೆ ಹೊಡೆಯುವ ಚಾನ್ಸಸ್ ಇರ್ತದೆ.
ಹಾ ಸಿಕ್ಕಾಕೊಳ್ಳೋ ಚಾನ್ಸ್ ಇದೆ. ಹಾ
ಸೊ ನಾವು ಕಾಲ್ ಮೇಲ್ಗಡೆನೆ ಇಡ್ಬೇಕು.
ಕಾರಲ್ಲಿ ಕೂತ್ಕೊಂಡು ಕೂತ್ಕೋಬೇಕು.
ಹಾ, ಕಾರಲ್ಲಿ ಕೂತ್ಕೊಂಡಾಗ ಕೂತ್ಕೊಳ್ಬೇಕು.
ಈಗ ನೀವು ಹೇಳಿದ್ರಿ ಆಕ್ಟಿವಾ ಆಕ್ಟಿವಾದ್ ಮಾಡಿದ್ದು ಅಂತ ಹೇಳಿ.
ಹಾ,
ಆಕ್ಟಿವಾ ಗೇರ್ ಇರುವುದಿಲ್ಲಲ್ಲ, ಇದನ್ನು ಗೇರ್ ಹೇಗೆ ಸಿಸ್ಟಮ್ ಸೆಟ್ ಮಾಡಿದ್ದಾರೆ?
ಅದೇ ನಾನು ಹೇಳ್ದಲ್ಲ, ಇಲ್ಲಿ ಗೇರ್ ಬಾಕ್ಸ್ ಇದೆ ನೋಡಿ.
ಹಾ ಹಾ
ನಾವು ಇಲ್ಲಿ ಮುಂದ್ಗಡೆ ಹಿಂದ್ಗಡೆ ಮಾಡ ಮಾಡಿದಾಗ ನೋಡಿ, ಇದು ಇಲ್ಲಿ ಶಿಫ್ಟ್ ಆಗುತ್ತೆ.
ಹಾ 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 ಇಲ್ಲಿ ಹಾ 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 ಅಂದ್ರೆ ಅದು ಸ್ಪೀಡ್ ಸ್ಲೋ ಅದೆಲ್ಲ ಮಾಡುತ್ತೆ ಅಲ್ವಾ?
ಇದು ಇಲ್ಲಿಗೆ ನೋಡಿ, ಇದು ಶಿಫ್ಟ್ ಆಗುತ್ತೆ. Reverse gear, neutral, third, fourth, up to one two three four ಹಾಗೆ. ಆ ಸ್ಪೀಡ್ ಅದೇ ನಮಗೆ ಈಗ ತುಂಬಾ ಅಪ್ ಇದೆ.
ಹೌದು. ಅಂದ್ರೆ ಆಟೋ ಗೇರ್ ಸಿಸ್ಟಮ್ ಅದು ಆಟೋದಿತ್ತಲ್ಲ, ಅದನ್ನ ಇಲ್ಲಿಗೆ ಸೆಟ್ ಮಾಡಿರೋದಲ್ಲ.
ಸೊ ಆಟೋ ಗೇರ್ ಸಿಸ್ಟಮ್ ಹಾ ಅದೇ ಇಲ್ಲಿಗೆ ಸೆಟ್ ಮಾಡಿ.
ಎಷ್ಟು ಖರ್ಚಿಗೆ ಆಗತ್ತೆ ಇದು?
ಆಕ್ಟಿವ್ ಇದೊಂದು ಹದಿನೈದು ಸಾವಿರ, ಅದು ಅಲ್ಲದೆ ಅರವತ್ತು ಸಾವಿರ ನನಗೆ ಆಗಿದೆ ಫುಲ್.
ಹಾ ಒಟ್ಟು. ಹಾ
ಎಕ್ಸ್ಟ್ರಾ ಇದೆಲ್ಲ ಮಾಡ್ಸೋ ಇದೆಲ್ಲ ಬೇರೆ ಖರ್ಚು ಬಿತ್ತು ನನಗೆ.
ಹಾ
ಮೇಲೆ ಈ ನೆಟ್ಟು ಇದೆಲ್ಲ ಹಾಕಿದ್ದು ಬೇರೆ ಖರ್ಚು ಬಿತ್ತು.
ಹಾ ಹಾ
ಇದಕ್ಕೊಂದು ನಾಲ್ಕು ನಾಲ್ಕೂವರೆ ಸಾವಿರ ಆಗಿದೆ.
ಹಾ
ಇದಕ್ಕೊಂದು ಗಾಡಿ ಈ ಬ್ಯಾಕ್ ಸೈಡ್ ಇಂದ ಈಚೆ ಇಷ್ಟು ಮಾಡ್ಲಿಕ್ಕೆ ಅರವತ್ತು ಸಾವಿರ ಆಗಿದೆ.
ಅರವತ್ತು ಸಾವಿರ ಆಗಿದೆ. ಅರವತ್ತು ಸಾವಿರ ಬರುತ್ತೆ ಸರ್. ಯಾಕಂದ್ರೆ ನೀವು ಇವತ್ತೊಂದು ಸಣ್ಣ ಗಾಡಿ ತಗೊಳ್ಳಿಕ್ಕೆ ಹೋಗೋದಾದ್ರೆ ಒಂದೂವರೆ ಲಕ್ಷ ಎರಡು ಲಕ್ಷ ಅಂತ ಹೇಳ್ತಾರೆ ಅಲ್ವಾ?
ವರ್ತ್ ವರ್ತ್ ತೊಂದ್ರೆ. ಹೌದು. ಹ್ಮ್
ಅಂಥದ್ರಲ್ಲಿ ಇಷ್ಟು ನಿಮ್ಗೆ ವಸ್ತುಗಳನ್ನು ಮತ್ತೆ ಲೇಬರ್ಸ್ ನಿಮ್ಗೆ ಅಷ್ಟು ಜನ ಹೊತ್ಕೊಂಡು ಹೋಗ್ಲಿಕ್ಕೆ ದಿನಕ್ಕೆ ಮೂರ್ನಾಲ್ಕು ಜನ ಬೇಕಾಗ್ಬೋದು ಈ ಜನ ಹೊತ್ಕೊಂಡು ಹೋಗ್ಬೇಕು ಅಲ್ವಾ?
ಹ್ಮ್ ಹೌದು ಹೌದು. ಹೀಗೆ ಈ ಗಾಡಿ ತಗೊಳ್ಳೋಕ್ಕಿಂತ ಮೊದಲು ಜೀಪ್ ತಗೊಳ್ಳೋ ಅಂತ ಒಂದು ಆಲೋಚನೆ ಮಾಡಿ, ಹಾಗೆ ರೋಡ್ ಮಾಡಬೇಕು ನನಗೆ ತೋಟದಲ್ಲಿ.
ಹಾ ಹಾ
ತೋಟದಲ್ಲಿ ರೋಡ್ ಮಾಡ್ಬೇಕು, ಸುಮಾರೊಂದು ಆ ಐನೂರರಿಂದ ಆರ್ನೂರು ಅಡಿಕೆ ಮರ ಕಡಿಬೇಕು ಅಂತ ಆಯ್ತು.
ಓ ಹಾ ಹಾ
ಈ ಗಾಡಿ ತಗೊಂಡ ನಂತರ ನಾನು ಒಂದೇ ಅಡಿಕೆ ಗಿಡವನ್ನು ಶಿಫ್ಟ್ ಮಾಡಿದ್ದೆ ಅಷ್ಟೇ ಅಷ್ಟೇ.
ಅಷ್ಟೇ. ಹಾ
ಮತ್ತೆ ಎಲ್ಲ ಎಡೆಗಿಡ ಹಾಕಿರ್ತಾರೆ.
ಹಾ ಹೌದು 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 ಹೌದು.
ಈಗ ಒಂಬತ್ತೊಂಬತ್ತು ಇರ್ತದೆ, ಅದರಲ್ಲಿ ನಡುವಲ್ಲಿ ಎಡೆಗಿಡ ಹಾಕಿರ್ತಾರೆ. ಈಗ ಐದೂವರೆ ಫೀಟ್ ಹೇಗೆ ಬರ್ತದೆ, ಸಾಮಾನ್ಯ ನಾಲ್ಕೂವರೆಯಿಂದ ಐದು ಫೀಟ್ ಬರ್ತದೆ.
ಹ್ಮ್ ಹ್ಮ್ ಹ್ಮ್
ಆ ಗ್ಯಾಪಲ್ಲಿ ನಮಗೆ ಹೋಗ್ತದೆ ಇದು, ಆರಾಮ್ಸೆ ಹೋಗ್ಬೋದು.
ಹಾ ಈಗ ಉದಾಹರಣೆಗೆ ಒಂದು ದಿನಕ್ಕೆ ನೀವೀಗ ಅಡಿಕೆ ದಿನ, ಅಡಿಕೆ ಕೊಯ್ಲು ಟೈಮಲ್ಲಿ ಬೆಳಿಗ್ಗೆ ಸಂಜೆ ಕೆಲಸ ಮಾಡ್ತೀರಿ, ಎಷ್ಟು ಪೆಟ್ರೋಲ್ ಬೇಕಾಗುತ್ತೆ ಆಗ?
ಹ್ಮ್ ಹಾ ಹೌದು. ನಂಗೆ ಅದೇ ಒಂದು ಮ್ಯಾಕ್ಸಿಮಮ್ ಅಂದ್ರೆ ಒಂದು ಲೀಟ್ರ್, ಒಂದು ಲೀಟ್ರ್ ಅಷ್ಟೇ.
ಒಂದು ಲೀಟರ್ ಅಷ್ಟೇ? ಹಾ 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 ಅಂದ್ರೆ ಒಂದು ನೂರು ರೂಪಾಯಿಗೆ ಅಷ್ಟು ಕೆಲಸ ಆಗತ್ತೆ ನಿಮ್ದು ಅಲ್ವಾ?
ಇಡೀ ತೋಟ ಹಾ ಅಷ್ಟೇ ಕೆಲಸ ಆಗುತ್ತೆ. ಅದೇ ನಂಗೆ ಅಡಿಕೆ ಕೊಯ್ಲು ಟೈಮಲ್ಲಿ
ಹ್ಮ್
ಮೂರುವರೆ ದಿವಸ ಇಡೀ ತೋಟದಿಂದ ಅಡಿಕೆ ಹೆಕ್ಕಿ ಆ, ಅಂಗಳಕ್ಕೆ ಬರುವಾಗ ಮೂರುವರೆ ದಿವಸ ಆಗ್ತಿತ್ತು ಮೊದಲು.
ಹಾ ಹಾ ಹಾ
ಈ ಗಾಡಿ ಬಂದ ನಂತರ ಎರಡೂವರೆ ದಿವಸ ಎಲ್ಲ ಆಗ್ತಾ ಇದೆ.
ಹಾ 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 ಹಾ
ಆ, ಅಂದ್ರೆ ಹದಿನೈದರಿಂದ ಹದಿನಾರು ಜನ ಬರ್ತಿದ್ರು.
ಹಾ
ಅವರು ಹೆಕ್ಕಿ ಹೆಕ್ಕಿ ಗೋಣಿ ಕಟ್ಟಿ ಇಡ್ತಾರೆ, ನಾ ಅದನ್ನು ತಗೊಂಡ್ ಬರೋದು ಕೆಲಸ ಮಾತ್ರ.
ಹೌದು. ಹಾ, ಹಾಕಿ ಹಾಕಿ ಗಾಡಿಗೆ ಹಾಕ್ತಾರೆ.
ಅವರೇ ಲೋಡ್ ಮಾಡ್ತಾರೆ.
ಹಾ
ಒಂದು ಸಾಮಾನ್ಯ ಒಂದು ಈ ನಮ್ಮ ಈಟಿನ ಗೋಣಿ ಅಂತ ಹೇಳ್ತಾರಲ್ಲ, ಐವತ್ತು ಕೆಜಿ ಬ್ಯಾಗ್ ಇರ್ತದಲ್ಲ, ಅದ್ರಲ್ಲಿ ಫುಲ್ಲು ಬಾಯಿ ಕಟ್ಟಿ ಸುಮಾರು ಎಂಟು ಗೋಣಿ ಎಷ್ಟು ನಾನು ಇದರಲ್ಲಿ ಹಾಕಿದ್ದಾರೆ.
ಹೌದು ಹೌದು ಬರ್ತದೆ. ಹಾ, ಇದು ಫುಲ್ ಲೋಡ್ ಆದಾಗ ಇದನ್ನು ಎತ್ತಲಿಕ್ಕೆ ಆಗ್ತದಲ್ಲ,
ಹಾ, ಅಂದ್ರೆ ನಾವು ಸ್ವಲ್ಪ ಇದು ಆಕ್ಚುಲಿ ಇದು ಏನಂದ್ರೆ ಈ ಲಿಫ್ಟ್ ಇದೆಲ್ಲ ಓಮಿನಿಯ ಡೋರ್ನ ಬ್ಯಾಕಿನ ಇದು ಇರ್ತದೆ ಅದು.
ಪ್ರೆಷರ್ ಹಾಕ್ಬೇಕು. ಹ್ಮ್ ಹಾ ಹಾ ಗೊತ್ತಾಯ್ತು ಗೊತ್ತಾಯ್ತು. ಹಾ
ಇದಕ್ಕೇನು ಸ್ವಲ್ಪ ಅಡ್ವಾನ್ಸ್ ಮಾಡಿದ್ದಾರೆ.
ಹಾ ಹೌದೌದು ಹೌದು,
ಈ ಟಿಪ್ಪರ್ ಅಲ್ಲೆಲ್ಲ ಬರ್ತದೆ ನೋಡಿ ಲಿಫ್ಟ್ ಮಾಡ್ಲಿಕ್ಕೆ, ಆ ಇದನ್ನು ಮಾಡಿ ಮಾಡೋರು ಇದ್ದಾರೆ, ಆ ಮೆಡ್ಲಿಗೆ ಹಾಕಿ ಮಾಡೋರು ಇದ್ದಾರೆ.
ಮಿಡ್ಲಿಗೆ ಹಾಕಿದ್ದಾರೆ. ಹಾ ಹಾ
ಅದಾದ್ರೆ ನಮಗೆ ಆಟೋಮೆಟಿಕ್ ಆಗಿ ಅದೇ ಲಿಫ್ಟ್ ಆಗುತ್ತೆ. ಇದಾದ್ರೆ ನಾವು ಸ್ವಲ್ಪ ಪ್ರೆಷರ್ ಹಾಕಿ ಎತ್ತಿಕೊಡ್ಬೇಕು ಅಂತ ಅಷ್ಟೇ.
ಹಾ ಹಾ
ಅದೊಂದು ಸ್ವಲ್ಪ ತ್ರಾಸದಾಯಕ ಕೆಲಸ ನಮ್ಗೆ ಅಷ್ಟೇ.
ಹಾ ಹಾ
ಒಂದು ಸ್ವಲ್ಪ ಲೋಡ್ಗಳು ಆಚೆ ಹೋದಾಗ ಮತ್ತೆ ಆರಾಮ್ಸೆ ಅದು ಲಿಫ್ಟ್ ಆಗುತ್ತೆ.
ಸರ್, ಈ ರೀತಿ ತುಂಬಾ ಖುಷಿ ಖುಷಿಯಾಗಿ ಹಳ್ಳಿಯಲ್ಲಿ ಕೃಷಿ ಮಾಡುವಂತ ಯುವಕರು ಬಾರಿ ಕಡಿಮೆ ಸಿಗುವಂಥದ್ದು. ಅಂಥದ್ರಲ್ಲಿ ನೀವು ನಮಗೊಂದು ಒಳ್ಳೆ ಮಾರ್ಗದರ್ಶನ ಮಾಡಿದ್ರಿ. ಅದು ಕೃಷಿ ಮಾಡೋರು ತುಂಬಾ ಜನರು ಇರ್ತಾರೆ, ಒಂದು ಫ್ರೀಯಾಗಿ ಜನರಿಗೆ ಹೇಳುವಂಥದ್ದು ಇದೆಯಲ್ಲ, ಅದು ದೊಡ್ಡ ಗುಣ ನಿಮ್ದು.
ಹೌದು ಹೌದು,
ನಮ್ಮ ಚಾನಲ್ ಕಡೆ ಧನ್ಯವಾದಗಳು ಸರ್.
ನಿಮಗೂ ಕೂಡ ಧನ್ಯವಾದ. ಏನು ಗೊತ್ತಾ, ಒಂದು ಮಾತು ಮತ್ತು ನಗುವಿಗೆ ದುಡ್ಡು ಕೊಡ್ಬೇಕಾಗಿಲ್ಲ. ಹಾಗೆ ನಮ್ಮಲ್ಲಿರುವ ಏನ್ ನಾಲೆಜ್ ಇದೆ ಅದು ಇನ್ನೊಬ್ಬರಿಗೆ ಹಂಚಿಕೊಳ್ಳಿಕ್ಕೆ ಆ, ಏನೂ ತೊಂದರೆ ಇಲ್ಲ.
ಅಲ್ಲ,
ಆವಾಗ ನಮ್ಮ ನಾಲೆಜ್ ಅನ್ನು ಇನ್ನೊಬ್ಬರಿಗೆ ಕೊಟ್ರೆ ಅವರು ಕೂಡ ಏನಾದ್ರೂ ಒಂದು ಹೀಗೆ ಆ, ಏನು ಉಪಕಾರ ಆಗುತ್ತೆ ಅವರಿಗಲ್ವಾ.
ಕರೆಕ್ಟ್ ಕರೆಕ್ಟ್, ಹೌದು ಹೌದು ಹೌದು. ಹಾಗೆ ಇನ್ನು ಮುಂದಕ್ಕೆ ಕೂಡ ನಿಮ್ಮ ಕೃಷಿಯ ಪ್ರಯೋಗಗಳನ್ನು ತೋರಿಸ್ತಿರ್ತೇವೆ ನಮ್ಮ ಚಾನಲ್ ಅಲ್ಲಿ.
ಸರಿ ಸರಿ ಸರ್.
ಧನ್ಯವಾದಗಳು ಸರ್.